ಅಯ್ಯೋ ನೋಡಿ, ನಮ್ಮೂರಾಗೆ ಮಳೆ ಬರ್ತಾ ಇದೆ. ಆವಿಂಕಲ್ಲು ಹೆಂಗೆ ಬೀಳ್ತಾ ಇದೆ ನೋಡಿ, ಆನಿಕಲ್ಲು ಹೆಂಗೆ ಬೀಳ್ತಾ ಇದೆ. ನಮ್ಮ ಹುಡುಗರು ಅದ್ರಾಗೆ ಆಟ ಆಡ್ತಾವ್ರೆ ನೋಡಿ. ಏ ಬರ್ರೋ ಪಾಪ, ಮಳೆ ಜಾಸ್ತಿ ಬತ್ತೈತೆ, ಆನೆಕಲ್ಲು ಬೀಳ್ತವೆ, ಬರ್ರೋ ಈ ಕಡೆ ಬರ್ರೋ. ಅಯ್ಯೋ ದೇವ್ರೇ, ಈ ಹುಡುಗರು ಕೇಳಿರು ಬತ್ತಿಲ್ಲ, ಮಳೆಗೆ ಚೆನ್ನಾಗಿ ಆಟ ಆಡ್ತಾವ್ರೆ ನೋಡ್ರಿ. ಸುಮ್ಮನಿರಮ್ಮ, ಓ ಮಳೆ ಬತ್ತಿರೋದೇ ಅಪರೂಪ, ಆಟ ಆಡೋಕ್ಕೂ ಬಿಡಲ್ಲ ನೀನಂತೂ. ಸುಮ್ಮನಿರಮ್ಮ, ಯಾಕೆ ಕರಿತೀಯಾ? ನಾವೇನು ಯಾವಾಗೂ ಆಟ ಆಡ್ತೀವಿ ನೋಡು. ಐಸ್ ಗೆಡ್ಡೆ ಹೆಂಗೆ ಬೀಳ್ತವೆ, ಐಸ್ ಬೀಳ್ತಾ ಐತೆ ನೋಡು. ನಂಗಂತೂ ತುಂಬ ಖುಷಿ ಆಗ್ತೈತೆ. ವಾವ್, ಹೆಂಗೆ ಬೀಳ್ತಾ ಐತಮ್ಮ. ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊ ಬರ್ತೀವಿ, ಸ್ವಲ್ಪ ತಮ್ಮ, ಸ್ವಲ್ಪ ಹೊತ್ತು. ಏ ಬರ್ರೋ, ಹುಷಾರಿಲ್ದಂಗೆ ಆಗ್ತೈತೆ, ಚಳಿ ಬತ್ತ ಬರ್ರೋ, ಬೇಡ ಚಳಿ ಜ್ವರ ಬರ್ತವೆ. ಅವು ಕಲ್ಲು ಜಾಸ್ತಿ ಕೋಲ್ಡ್ ಇರ್ತವೆ, ತಂಪು ಜಾಸ್ತಿ, ಅವು ಚಳಿ ಜ್ವರ ಬರ್ತವೆ. ಬರ್ರಿ ಈ ಕಡೆ ಬರ್ರಿ, ಆಡಬೇಡ್ರಿ, ನನ್ನ ಮಾತು ಕೇಳ್ರಪ್ಪ, ಕೇಳ್ರಿ ಸ್ವಲ್ಪ. ನನ್ನ ಅದ್ಮೀರ್ ಹೋಗ್ಬೇಡ್ರಿ, ಕೇಳ್ರಿ ಒಂಚೂರು ನನ್ನ ಮಾತಾ. ಏ ಇವ್ ಅಮ್ಮ ಒಂದು ಕಣ, ಸುಮ್ಮನೆ ಆಟ ಆಡತ್ತ ಬಾರ, ಆ ಕಡೆ ಹೋಗೋಣ. ಹ್ಞೂ ಸರಿ ನಡಿ, ಆ ಕಡೆ ಹೋಗೋಣ. ಇವ ಅಮ್ಮನ ಮುಂದಿದ್ರೆ ಬೈತಾನೆ ಇರ್ತೈತೆ, ಕರಿತೈತೆ ಬಾ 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 ಅಂತ. ಏ ನಿಮ್ಮ ಅಪ್ಪ ಬರ್ಲ, ಹೇಳ್ತೀನಿ. ಬರ್ರೋ ಪಾಪ ಬರ್ರೋ ಪಾಪ ಅಂದ್ರೆ ನೀನು ಮಾತು ಕೇಳ್ತಾ ಇಲ್ವಲ್ಲ ನೀವು? ಹಾಂ, ಏನು ಹುಡುಗರು ಇಷ್ಟೊಂದು ದೊಡ್ಡವ್ರು ಹೇಳಿದ್ರೆ ಕೇಳಬೇಕು ಸ್ವಲ್ಪ, ಭಯಭಕ್ತಿ ಇಲ್ದರಾಗಿದ್ದೀರಾ ನೀವು. ಸುಮ್ಮನೆ ಹೋಗಮ್ಮ ಒಳಗೆ ನೀನು, ಸುಮ್ಮನೆ ಹೋಗು, ನಾವೇನು ಯಾವಾಗೂ ಆಡಲ್ಲ. ಓ ನಿಂದೊಳ್ಳೆ <laughs> ಚೆನ್ನಾಗಿ ಹೇಳ್ದೆ ಕಣ. ಇವ ಅಮ್ಮಂಗೆ ಎಷ್ಟು ಹೇಳಿದ್ರು ಬೈತಾನೇ ಇರ್ತೈತಿ, ಯಾವಾಗೂ ಹಿಂಗೆ ಮಾಡ್ತೈತೆ ಕಣೋ. ನಾವು ಒಂದು ಸ್ವಲ್ಪ ಹೊತ್ತು ಎಂಜಾಯ್ ಮಾಡಾನಿ ಮಳೆಗೆ ಅಂದರೆ ಕೇಳಂಗೇ ಇಲ್ಲ. ನೀನು ಯಾವಾಗೂ ಬೀಳ್ತೈತೆ ಹಿಂಗೆ ನೋಡು, ಎಷ್ಟು ಚೆನ್ನಾಗಿ ಮಳೆ ಬತ್ತೈತೆ, ಆವಿನ ಕಲ್ಲು ಬೀಳ್ತಾ ಇದ್ದಾವೆ. ಏ ನಿಮ್ಮ ಅಪ್ಪ ಬರಲಿ ಕಡ್ರೆ ಹೇಳ್ತೀನಿ, ಮನೆಗೆ ಬರೀ ಹುಷಾರಿಲ್ಲ, ನೆಗಡೆ ಕೆಮ್ಮು ಜ್ವರ ಮತ್ತು ಏನಾನ ಆಗ್ಬೇಕಂತ ಯಾವಾಗ ಐತೆ ನಿಮಗೆ, ಸರಿಯಾಗಿ ಬಾರ್ಸಾಕ್ಬಿಡ್ತೀನಿ ಇಬ್ರು. ಓ ನಿಮಗೆ ಹೇಳಿದ್ರೆ ಕೇಳಂಗೇ ಇಲ್ಲ ಹುಡುಗರು, ಜಾಸ್ತಿ ಆಗೋಗ್ಬಿಟ್ಟೈತೆ. ದೊಡ್ಡವ್ರು ಏನು ಕೇಳ್ತಾರೆ ಹೇಳು, ನಿಮ್ಮ ಒಳ್ಳೇದಕ್ಕೆ ತಾನೇ ಹೇಳೋದು. ನೀ ಮಳೆಗೆ ಆಡ್ತೀವಿ ಆಡ್ತೀವಿ ಅಂತೀರಲ್ಲ, ಬರ್ರಿ. ತಲೆನೋಯ್ರೆ ತಲೆಗೆ ಮಳೆಯೆಲ್ಲ ಬಿದ್ದರೆ ತಲೆನೋವು, ಜ್ವರ, ಕೆಮ್ಮು, ನೆಗಡೆ ಎಲ್ಲ ಆಗುತ್ತೆ. ಬನ್ನಿ ಒಳಗಡೆ ಬರ್ರಿ ಬೇಗನ, ತಲೆ ಒರೆಸ್ತೀನಿ, ಬೇರೆ ಬಟ್ಟೆ ಹಾಕೊಂಡಿದ್ರೆ ಬರ್ರಪ್ಪ, ಬರ್ರಿ. ಹುಷಾರಿಲ್ರೆ ನೋಡೋಕ್ಕಾಗಲ್ಲ, ಬರ್ರಪ್ಪ. ಚೆನ್ನಾಗಿರೋರು ಚೆನ್ನಾಗಿರ್ಬೇಕು, ನಿಮಗೆ ಹೇಳಿದ್ರೆ ಅರ್ಥ ಆಗಲ್ಲ ನೋಡು. ನಾನು ಏನಿಲ್ಲ, ಇಬ್ರಿಗೂ ಚೆನ್ನಾಗಿ ಹೊಡೆದಾಕ್ಬಿಡ್ತೀನಿ ಬರಲಿಲ್ಲ ಅಂದರೆ. ಓ ಎಷ್ಟು ಸತಿ ಕರಿತಿರೋದು ನಿಮಗೆ? ಹಾಂ ಏ ಬರ್ರೋ, ನಿಮ್ಮನ್ನೆಷ್ಟು ಬೈದ್ರೂ ಭಯನೇ ಇಲ್ಲ. ಏ ದನಗಳ ಇಬ್ಬರು ಬರ್ರಿ, ಸುಮ್ಮನೆ ಉಗಿಸ್ಕೋಬೇಡ್ರಿ ನನ್ನ ಹತ್ರ. ನೋಡು ಕೆಟ್ಟಾಗ ಬೈದಾಕ್ಬಿಡ್ತೀನಿ ನಂಗೆ ರೇಗಿಸ್ಬಿಟ್ರೆ. ಓ ಬೈಯಮ್ಮ ನೋಡನಿ, ಅದು ಹೆಂಗೆ ಬೈತೀಯಾ? ಬೈ ಬೈ ನೋಡನಿ, ಕೆಟ್ಟಾಗ ಬೈತಿಯಂತೆ ಕೆಟ್ಟಾಗಿ, ಅದು ಹೆಂಗೆ ಕೆಟ್ಟಾಗ ಬೈತೀಯ ನೋಡನ್ ಬೈ. ಏ ಮುಟ್ಟಾಳ್ರ ಬರ್ರಿ ಈ ಕಡೆಗೆ, ನೀವು ಕೆಟ್ಟ ನೋಡು, ನೀವು ಬೈತೀನಿ ಅಂದರೆ ಬೈಯಿ ಬೈಯಿ ಅಂತೀರ, ನೀವೆಲ್ಲ ತಿಕ್ಕು ಕಲ್ಸ್ಕೊಂಡು ಕುತ್ಕೊಂಡಿದ್ದೀರ. ನಿಮ್ಮಂಥ ನನ್ನ ಮಕ್ಳಿಗೆ ಏನು ಹೇಳನಿ ತಗ. ಅಯ್ಯೋ ಎಲ್ಲೆಲ್ಲಿ ಹುಟ್ಬಿಟ್ರು ನೀವು, ಅಬ್ಬಬ್ಬ ಸೀಮೆ ಕೆಡಿಸ್ತವ್ರಾಗಿದ್ದೀರಾ. ಏನು ಹೇಳಿದ ಮಾತು ಒಂದಿಷ್ಟು ಕೇಳನಿ, ಏನಿಲ್ಲ, ಭಯ ಭಕ್ತಿ ಏನೂ ಇಲ್ಲ ನಿಮಗೆ. ಅಯ್ಯೋ ನೋಡಿ ನೋಡಿ ನನಗೆ ಸಾಕಾಗಿ ಹೋಗ್ಬಿಟ್ಟೈತಿ ಅಯ್ಯಪ್ಪ.
ಎಲ್ಲ ಮನೆಗೂ ಹಿಂಗೆ ಆಡ್ತಾರೆ ಹುಡುಗರು ಎಲ್ಲರೂ. ಹಾಂ, ತಂದೆ ತಾಯಿ ಅಂದರೆ ಭಯ ಭಕ್ತಿಯಾಗಿರ್ತಾರೆ. ಅಷ್ಟು ಭಯ ಇರ್ತೈತೆ ನಿಮಗೆ. ನಂದು ಭಯ ಅಂಬೋದೇ ಇಲ್ಲ ನಿಮಗೆ. ಹಂಗೆ ಹಸ್ಕೆಟ್ಕೊಂಡು ಕೂತ್ಕೊಂಡಿದ್ದೀರ. ಥೋ, ಏನು ಹುಡುಗರು! ಆ ಸ್ಕೂಲು ಯಾಕನ ರಜಾ ಕೊಡ್ತಾರ ನೋಡು. ಇವಾಗ ರಜಾ ಕೊಟ್ಟಿರೋದಕ್ಕೂ ಅದಕ್ಕೂ ಬೇಸಿಗೆ ರಜಾನ. ನಮ್ಮ ಹುಡುಗರಂತೂ ಮಾತೇ ಕೇಳಲ್ಲ. ಆ ಸ್ಕೂಲ್ಗೆ ಹೋಗುವಾಗ ನಾನು ಅಥವಾ 10 ಗಂಟೆಗೆ ಹೋಗ್ಬಿಟ್ಟು 4:30, 4 ಗಂಟೆ 4:30 ತನಕ ಸ್ಕೂಲಾಗಿರೋವು. ಹೆಂಗೋ ನೆಮ್ಮದಿಯಾಗಿರ್ತಿದ್ವಿ. ಇವಾಗ ಇವತ್ತು ಕಿರ್ಚ್ಕೊಂಡು ಕಿರ್ಚ್ಕೊಂಡು ನಮಗಂತೂ ಸಾಕಾಗಿ ಹೋಗ್ಬಿಟ್ಟೈತಿ. ಅಯ್ಯಯ್ಯಪ್ಪ, ಏನು ಹುಡುಗರು ಅಂತ ಹೇಳನಿ, ಭಯಭಕ್ತಿ ಇಲ್ದವಾಗೇವಿ. ಅಯ್ಯಯ್ಯಪ್ಪ, ನಮ್ಮವೇ ಹಿಂಗೆ ಆಡ್ತಾವ, ಬ್ಯಾರೆವು ಹಿಂಗೆ ಆಡ್ತಾವೋ ಗೊತ್ತಿಲ್ಲ. ನೋಡ್ರಿ, ಹೆಂಗೆ ಹೆಂಗೆ ಮಾತೇ ಕೇಳಲ್ಲ ತಂದೆ ತಾಯಿಗಳು ಮಾತ. ಏನು ಕಲ್ತು ಬಿಟ್ಟವು ನಂಗಂತೂ ಗೊತ್ತಾಗ್ತಿಲ್ಲ. ನೋಡ್ರಿ ಫ್ರೆಂಡ್ಸ್, ನಮ್ಮಮ್ಮ ಯಾವಾಗೂ ಇದೇ ಥರನೇ ಬೈತಾ ಇರ್ತಾರೆ. ನಂಗಂತೂ ಸಾಕಾಗಿ ಹೋಗ್ಬಿಟ್ಟೈತೆ. ಏನು ಯಾವಾಗೂ ಮಳೆಗೆ ನಿಮ್ಮ ಮನೆಗೂ ನೀವು ಹುಡುಗರ ಆಟ ಆಡಲ್ವಾ ಮಳೆ ಬಂದರೆ? ಅಪರೂಪಕ್ಕೆ ಮಳೆ ಬರ್ತಾ ಇದೆ, ಅದಕ್ಕೆ ನಾವು ಇವಾಗೆಲ್ಲ ಹಾವಿನ ಕಲ್ಲೆಲ್ಲ ಬೀಳ್ತಾ ಇದ್ದೇವೆ. ಅದಕ್ಕೆ ನಮ್ಗೆ ಖುಷಿ ಆಯಿತು. ಅದಕ್ಕೆ ನಾವು ಆಟ ಆಡ್ತಿದ್ರೆ ಇವು ಅಮ್ಮ ಒಂದು ಯಾವಾಗೂ ಬೈತಾ ಇರುತ್ತೆ. ನಂಗಂತೂ ಬೇಜಾರಾಗಿ ಹೋಗ್ಬಿಡುತ್ತೆ. ನಿಮ್ಮ ಮನೆಗೂ ಇದೇ ಥರ ಬೈತಾರಾ ನಿಮ್ಮ ಅಪ್ಪ ಅಮ್ಮ? ಹೇಳಿ ಫ್ರೆಂಡ್ಸ್, ಕಮೆಂಟ್ಸ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಫಾಲೋ ಮಾಡಿ ಫ್ರೆಂಡ್ಸ್.